ಇವತ್ತು ನಾನೊಂದು ಸಿಂಪಲಾಗಿ ಒಂದು ಚಿಕ್ಕದೊಂದು ರೋಸಿಂದು ಪುಟಾಣಿದೊಂದು ಈ ಥರ ಟೀಚರ್ಸಿಗೆ ಕೊಡಲಿಕ್ಕೆ ಅಂತ ಒಂದು ಚಿಕ್ಕ ಬೊಕ್ಕೆ ಥರ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಮನೇಲಿ ಅಂತ ಹೇಳ್ಕೊಡ್ತೀನಿ. ನಮ್ಮ ಹತ್ರ ಇರೋ ವಸ್ತುಗಳಲ್ಲಿ ಆ್ಯಕ್ಚುಲಿ ಈಗ ನಮ್ಮ ಅಂಗಡೀಲಿ ಈ ಥರ ಮಿಕ್ಸರ್ ತುಂಬಲಿಕ್ಕೆ ಒಂದು ಪೇಪರ್ ಕವರ್ ಇರುತ್ತೆ. ಈ ಕವರ್ ನಿಮ್ಗೆ ಎಲ್ಲಿ ಸಿಗುತ್ತೆ ಅಂತ ಅಂದರೆ, ಈ ಸೀರೆಗಳೆಲ್ಲ ತಗೊಳ್ತೀರಲ್ಲ, ಸೀರೆ ಜೊತೆಗೆ ಸೀರೆಗೆ ಒಂದು ಕವರ್ ಹಾಕಿ ಕೊಟ್ಟಿರ್ತಾರಲ್ಲ, ಆ ಥರ ಕವರ್ ಆ್ಯಕ್ಚುಲಿ ಇದು. ಈ ಥರದ್ರಲ್ಲೇ ಒಂದು ಸಿಂಪಲಾಗಿ ಒಬ್ರಿಗೆ ಏನೋ ಒಂದು ರೋಸ್ ಕೊಡಬೇಕು ಅಂದರೆ ಸಿಂಪಲಾಗಿ ಹೀಗೆ ಕೊಟ್ಟರೆ ಅಷ್ಟು ಚೆನ್ನಾಗಿ ಅನಿಸಲ್ವಲ್ಲ, ನಾವು ಸ್ವಲ್ಪ ಸಮಥಿಂಗ್ ಸ್ಪೆಷಲಾಗಿ ಮಾಡುವ ಅಂತ. ಸೊ ಈ ಥರ ಒಂದು ಪೇಪರು, ಆ್ಯಕ್ಚುಲಿ ಈ ಪೇಪರ್ ಹಿಂಗಿರುತ್ತೆ, ಈ ಥರ ಇರುತ್ತೆ. ನಾನು ಅದನ್ನು ಇಲ್ಲೊಂದು ಕಟ್ಟಿಂಗ್ ಇಲ್ಲೊಂದು ಕಟ್ಟಿಂಗ್ ಮಾಡಿದ್ದೀನಿ. ಕಟ್ ಮಾಡಿಬಿಟ್ಟು ಈ ಥರ ಓಪನ್ ಮಾಡಿ, ಇದು ವೈಟ್ನರು ಒಂದು ಹದಿನೈದು ರೂಪಾಯಿ ಕೊಟ್ಟರೆ ಸಿಗುತ್ತೆ. ಆ ವೈಟ್ನರ್ ಹೇಗೆ ಹಚ್ಚಬೇಕು ಅಂತ ಅಂದರೆ ತೋರಿಸ್ತೀನಿ ರೀ. ಈ ಥರ ಒಂದು ಡಾಟ್ ಇಟ್ಟು ಸುತ್ತ ಒಂದು ರೌಂಡ್ ಈ ಥರ ಡಾಟ್ ಇಟ್ಕೊಳ್ಳಿ. ಫುಲ್ಲು ಫುಲ್ ಅಂದರೆ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಒಂದು ಲೈನು ಹಿಂಗೊಂದು ಎಲ್ಲೆಲ್ಲಾಗುತ್ತಲ್ಲ ಅಲ್ಲಿ ಇಟ್ಕೊಳ್ಳಿ, ಸೂಪರ್ ಬರುತ್ತೆ ನೋಡಿ. ಈ ಥರ ಫುಲ್ ಪೇಜಿಗೆ ಇಟ್ಕೊಂಡಿನಿ, ಫುಲ್ ಪೇಪರಿಗೆಲ್ಲ ಇಟ್ಕೊಂಡಿನಿ. ಈ ಥರ ಈ ಥರ ಇಟ್ಕೊಳ್ಳಿ, ಆಯಿತಾ. ಇದನ್ನು ಒಂದು ಟೂ ಮಿನಿಟ್ಸ್ ಒಂದು ಒಂದು ಎರಡು ನಿಮಿಷ ಆರಕ್ಕೆ ಬಿಡಿ, ಆಯಿತಾ. ಈ ಥರ ಆದಮೇಲೆ ಒಂದು ರೋಸ್ ತೊಗೊಂಡು ಈ ಪೇಪರ್ನ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ರೋಸು ಆ್ಯಕ್ಚುಲಿ ಇಟ್ಟರೆ ಫಸ್ಟು ಸರಿಯಾಗಲ್ಲ. ಈ ಥರ ಈ
ನನಗೆ ಬೇಡ, ನಾನೇ ಮುಟ್ಟಲ್ಲ, ಇಲ್ಲೇ ತಿನ್ಬೇಕು ಈಗ. ಇಲ್ಲ ನಿನ್ ಕಾಲಿಟ್ಟ ಬಿಡ್ತೀನಿ ಈಗ.
ಇದೆಲ್ಲ ಕಟ್ತಾರಲ್ಲ ಚೊರ್ಮುರಿ ಎಲ್ಲ,
ಹಾ, ಇಲ್ಲೇ ತಿನ್ಬೇಕು, ನನಗ್ ಬೇಕಲ್ಲ, ಇಲ್ಲೇ ತಿನ್ನು.
ಆ ಥರ ಈ ಥರ ಫೋ ಈ ಥರ ಕಟ್ಕೊಳ್ಳಿ, ಓಕೆ. ಆಮೇಲೆ ಈ ರೋಸ್ನ ಅದರೊಳಗಡೆ ಈಗ ಹಾಕ್ಕೊಳ್ಳಿ, ಆ ಎಂಡಿಂಗ್ ಇಟ್ಕೊಳ್ಳಿ, ಎಂಡಿಂಗ್ ಇಟ್ಕೊಂಡು ಒಳಗಡೆ ಹಾಕ್ಕೊಳ್ಳಿ.
ತಿನ್ನು ಇಲ್ಲೇ. ನನಗೆ ಆಟ ಆಡಿಸ್ತೀನಿ ನೀನು. ಎಲ್ಲಿ ತೆಗಿತೀನಿ
ಅದು ಅದು ಓಪನ್ ಆದರೆ ಎಂತ ಆಗಲ್ಲ. ಆ್ಯಕ್ಚುಲಿ ನನಗೀಗ ಹೋಗ್ಲಿಕ್ಕೆ ಆಲ್ರೆಡಿ ಟೈಮ್ ಆಗಿದೆ, ಆದ್ರೂ
ಮತ್ ನನಗೆ ರೇಗಿಸ್ತೀಯ? ನನಗೆ ನನಗೆ ಆಗುವಷ್ಟು ಕೊಡ್ತೀನಿ, ನಾನು ಕೊಡ್ಸ್ಬರ್ತೇನೆ. ಕೊಡಿ ಕೊಡಿ ಅಂತ ಹೋಯ್ತಾನೆ ಮತ್ತೆ. ಅದಕ್ಕೆ ಹಿಂಗೊಂತಿಗಿತ್ನೀಗ ಇದಿದು ಆಟ ಆಡ್ಬೇಡ. ನನಗೆ ಬೇಕಲ್ಲ, ನನಗೆ ಬೇಡ ಅನ್ನೋದು ಸುಮ್ಮನೆ ಐತಿಯ? ವಯಸ್ಸಾಗೇನೆ ಅವನು ನಮ್ಮ ಚಿಕ್ಕಪ್ಪ ನಂಗೆ ಇದಾನೆ ಅಂತ ತಿನ್ಕತ್ತೀಯ, ಹೋಯ್ತೀಯ ಲೋಟಕ್ಕೆ.
ಈ ಥರ ಒಂದು ಬೊಕ್ಕೆ ರೆಡಿ ಆಗುತ್ತೆ,
ಇಲ್ಲ ಇಲ್ಲ ಇಲ್ಲ,
ಓಕೆನಾ. ಈ ಥರ ಪೇಪರ್ ಆಯಿತಾ. ಈ ಥರ ಪೇಪರ್ ಆದಮೇಲೆ ಇದನ್ನು ಈ ಥರ ಉದ್ದ ಶೀಟ್ ಯಾವ ಕಡೆ ಇರುತ್ತೆ ಆ ಕಡೆ ಬಿಡಿ. ಆ ಥರ ಬಿಟ್ಟು ಈ ಥರ ಹಿಂಗೆ ಈ ಥರ ಉದ್ದಕ್ಕೂ ಫೋಲ್ಡ್ ಮಾಡ್ಕೊಳ್ಳಿ.
ಈ ಥರ ಫೋಲ್ಡ್ ಮಾಡಿ ಆದಮೇಲೆ ರೋಸ್ನ ಅದರೊಳಗಡೆ ಇಡಿ. ಫುಲ್ ಎಂಡ್ ಇದೆಯಲ್ಲ ಅಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಹಾಂ ಕೊಡೋರಿಗೆ
ಎಷ್ಟಿದಾವೆ?
ಈ ಥರ ಸಣ್ಣದಾಗಿ ಅಂದರೆ ಟೈಟಾಗಿ ಕೂರ್ಬೇಕದು.
ಹತ್ತತ್ತು ರೂಪಾಯಿ ಒಂದು.
ಈ ಥರ ಮಾಡಿದ್ರೆ ಸಾಕಾದ್ರೆ ಟೈ ಅಲ್ಲಿ ಇಲ್ಲಿ ಇಲ್ಲಿ ಮೇನ್ ಇಲ್ಲಿ ಹಿಡ್ಕೊಂಡು ಹಿಂಗೆ ಟೈಟ್ ಮಾಡಿದ್ರೆ ಅದೇ ಈ ಥರ ರೆಡಿ ಆಗುತ್ತೆ.
ಆಟ ಆಡ್ಬೇಡ. ಇಲ್ಲ.
ಅದು ಹಿಂಗೆ ಹಿಡ್ಕೊಬಿಟ್ಟು
ಐ, ನನಗೆ ಹೇಳ್ತೀಯ? ನಾನು ಹೊಡೆದ್ರೆ ಕಳ್ದು ಬರ್ತೀನಿ, ನೀನು ಹೊಡೆದ್ರೆ.
ಮೇನ್ ಇಲ್ಲಿ ಒಂದು ಸ್ಟಿಕ್ಕರ್ ಹಾಕ್ಬಿಡಿ. ಓಕೆ.